ಪ್ರಜಾಪಿತ ಬ್ರಹ್ಮಕುಮಾರಿ ಪ್ರಕಾಶಮಣಿ ಬಹೆನ್ಜಿ ಅವರ ಪುಣ್ಯತಿಥಿಯ ಅಂಗವಾಗಿ ದೇಶದಾದ್ಯಂತ ಆಗಸ್ಟ್ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಹಾಗೂ ಇಪ್ಪತ್ನಾಲ್ಕರಂದು ಮಹಾ ರಕ್ತದಾನ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಅಂತ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿದ್ಯಾಲಯದ ರಾಜಯೋಗ ಕೇಂದ್ರ ಪಾವನಧಾಮದ ಸಂಚಾಲಕಿ ಬಿ ಕೆ ಪ್ರತಿಮಾ ಬಹೆನ್ಜಿ ಹೇಳಿದ್ದಾರೆ. ಬೀದರ್ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ಬೀದರ್ನ ಜೆಪಿ ನಗರದ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ಕೇಂದ್ರದಲ್ಲಿ ಆಗಸ್ಟ್ ಇಪ್ಪತ್ತೆರಡರಂದು ಬೆಳಗ್ಗೆ ಒಂಬತ್ತರಿಂದ ಸಾಯಂಕಾಲ ಐದು ಗಂಟೆವರೆಗೆ ರಕ್ತದಾನ ಅಭಿಯಾನ ನಡೆಯಲಿದೆ. ಹುಮನಾಬಾದ್ನಲ್ಲಿ ಆಗಸ್ಟ್ ಇಪ್ಪತ್ನಾಲ್ಕರಂದು ಆಯೋಜಿಸಲಾಗಿದೆ. ರಕ್ತದಾನ ಮಾಡಿದವರಿಗೆ ಸರ್ಕಾರ ಹಾಗೂ ನಮ್ಮ ವಿಶ್ವವಿದ್ಯಾಲಯದ ವತಿಯಿಂದ ಸರ್ಟಿಫಿಕೇಟ್ ಕೂಡ ನೀಡಲಾಗುವುದು. ಪ್ರಕಾಶಮಣಿ ಬಹೆಂಜಿ ಅವರ ಪುಣ್ಯತಿಥಿಯನ್ನು ವಿಶ್ವ ಬಂಧುತ್ವ ಹೆಸರಿನಲ್ಲಿ ಆಚರಣೆ ಮಾಡಲಾಗುತ್ತದೆ. ಅವರು ತಮ್ಮ ಕಾರ್ಯಕಾಲದಲ್ಲಿ ಅನೇಕರನ್ನ ದುಶ್ಚಟಗಳಿಂದ ಹೊರತಂದು ಹೊಸ ಜೀವನವನ್ನ ರೂಪಿಸಿದ್ದಾರೆ ಅಂತ ತಿಳಿಸಿದರು.
प्रजापिता ब्रह्मा कुमारी ईश्वरीय विश्वविद्यालय की ओर से ये वर्ष दो हज़ार पच्चीस ये ईश्वरीय विश्वविद्यालय की पूर्व मुख्य प्रशासिका दादी डॉक्टर प्रकाश मणि जी, जिनको अव्यक्त होकर आज अठारह वर्ष हो रहे हैं, उनके पुण्य स्मरण में, उनकी पुण्य तिथि के निमित्त ये ईश्वरीय विश्वविद्यालय वर्ल्ड रिकॉर्ड करने जा रही है। उनके पुण्य स्मरण के निमित्त ये विश्वविद्यालय ने महा रक्तदान अभियान को आरंभ किया है। सारे विश्व के अंदर ये ईश्वरीय विश्वविद्यालय की जितनी भी शाखाएं हैं, वहाँ अगस्त मास की इक्कीस, बाईस, तेईस, चौबीस, पच्चीस ये दिनों में रक्तदान शिविर का आयोजन किया है। दादी जी का ये पुण्य स्मृति दिवस ये ईश्वरीय विश्वविद्यालय में सारे विश्व के अंदर विश्व बंधुत्व के दिवस के रूप में मनाया जाता है। अठारहवीं दादी जी की ये पुण्य स्मृति दिवस के निमित्त महारक्तदान शिविर का आयोजन किया है। दादी जी जब हम सब के सामने उपस्थित थे, साकार में थे, तो दादी जी ने आध्यात्मिकता के द्वारा बहुत हमारे भारतीयों को, विश्व के अनेक लोगों को नया जीवन प्राप्त दिया, व्यसनों से छुड़ाया, बुराइयों से छुड़ाया, राजयोग की शिक्षा देकर उनके जीवन को उन्नत किया।
ಪ್ರೆಸ್ ಕಾನ್ಫರೆನ್ಸ್ ಬಹೆನ್ಜಿ ನಮಸ್ಕಾರ. ಬಹೆನ್ಜಿ ಅವರು ರಕ್ಷಾಬಂಧನ್ ಪ್ರೆಸ್ ಇಲ್ಲಿ ಪತ್ರಿಕಾ ಭವನದಲ್ಲಿ. ಹಾಂ, ಬರ್ರಿ ಬರ್ರಿ ಬರ್ರಿ.
आज उनकी अनुपस्थिति में भी दादी जी हम सबको नया जीवन दे रही है। ये सुंदर भावना को लेकर विश्वविद्यालय ने ये महारक्तदान अभियान का आयोजन किया है। बीदर में पावन धाम जेपी नगर में, जहां ये ईश्वरीय विश्वविद्यालय की निरंतर शाखा है, निस्वार्थ रीति से जहां सेवाएं चलती हैं, Twenty second अगस्त सवेरे नौ बजे से लेकर शाम को पाँच बजे तक ये रक्तदान शिविर का आयोजन किया हुआ है। सभी बीदर के नागरिकों से हमारा नम्र निवेदन है, अपना रक्त देकर, ब्लड डोनेशन करके हम किसी के जीवन को बचाने का सुंदर ये पुण्य मास के अंदर पुण्य जमा।
ನಂತರ ಮಾತನಾಡಿದಂತಹ ಹಿರಿಯ ಪತ್ರಕರ್ತ ಶಿವಶರಣಪ್ಪ ವಾಲಿಯವರು, ವಿಶ್ವದಲ್ಲಿ ಅನೇಕ ವಿಶ್ವವಿದ್ಯಾಲಯಗಳಿವೆ, ಆದರೆ ಧರ್ಮ ಪ್ರವಚನ, ಧರ್ಮ ಸಂಶೋಧನೆ ಹಾಗೂ ಪರಮಾತ್ಮನ ಬಗ್ಗೆ ಜ್ಞಾನ ನೀಡುವ ಏಕೈಕ ವಿಶ್ವವಿದ್ಯಾಲಯ ಅಂದರೆ ಅದು ಬ್ರಹ್ಮಕುಮಾರೀಸ್ ವಿಶ್ವವಿದ್ಯಾಲಯವಾಗಿದೆ. ತಂತ್ರಜ್ಞಾನ ಸಾಕಷ್ಟು ಮುಂದುವರೆದಿದೆ, ಆದರೆ ರಕ್ತ ಉತ್ಪಾದನಾ ಮಾಡಲಾಗುವುದು ಅದು ಮನುಷ್ಯನ ದೇಹದಲ್ಲಿಯೇ ಉತ್ಪತ್ತಿ ಮಾಡಬೇಕು. ಆದ್ದರಿಂದ ಎಲ್ಲರೂ ರಕ್ತದಾನವನ್ನು ಮಾಡಬೇಕು ಎಂದರು.
ಪರಮಾತ್ಮನ ಬಗ್ಗೆ ಜ್ಞಾನ ಕೊಡ್ತಕ್ಕಂಥ ಯೂನಿವರ್ಸಿಟಿ ಜಗತ್ತಿನಲ್ಲಿ ಬೇರೆ ಯಾವುದೂ ಇಲ್ಲ. ಮಠಗಳಿವೆ, ಮಂದಿರಗಳಿವೆ, ಚರ್ಚ್ಗಳಿವೆ, ಆದರೆ ಯೂನಿವರ್ಸಿಟಿ ಹೆಸರಿನಲ್ಲಿ ಒಂದು ವಿಶ್ವವಿದ್ಯಾಲಯ ತೆರೆದು ಅದರ ಮುಖಾಂತರ ಧರ್ಮದ ಬಗ್ಗೆ ಸಂಶೋಧನೆ, ಧರ್ಮದ ಬಗ್ಗೆ ಪ್ರವಚನ, ಧರ್ಮದ ಬಗ್ಗೆ ತಿಳುವಳಿಕೆ ಕೊಡ್ತಕ್ಕಂಥ ಒಂದು ವಿಶೇಷ ಸಂಸ್ಥೆ ಅಂದರೆ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಜಗತ್ತಿನಲ್ಲಿ. ವಿಶೇಷ ಎರಡನೇದು, ಈ ಸಂಸ್ಥೆ ಕೇವಲ ಧರ್ಮ ಪ್ರಚಾರ ಅಷ್ಟೇ ಮಾಡೋದಿಲ್ಲ, ಅಥವಾ ಇದು ಯಾವುದೇ ಒಂದು ಧರ್ಮ ಕಟ್ಕೊಂಡು ಗುರು ಶಿಷ್ಯರ ಪರಂಪರೆ ನಡೆಸ್ತಾ ಇಲ್ಲ. ಇದು ಒಂದು ಇವ್ರ ಗುರುಗಳು, ಇವ್ರು ಹೋದ ಕೂಡಲೇ ಮತ್ತೊಬ್ಬ ಗುರುಗಳು ಬರಬೇಕು, ಅದು ಇಲ್ಲ. ಇಲ್ಲಿ ತಮ್ಮ ಸ್ವಇಚ್ಛೆಯಿಂದ ಸೇವೆ ಮಾಡ್ತಕ್ಕಂಥವ್ರು, ಅವ್ರಿಗೆ ಪರೀಕ್ಷೆ ಮಾಡಲಾಗ್ತದೆ, ಅವ್ರದ್ದೆಲ್ಲ ಒಂದು ಐದಾರು ವರ್ಷ ಟೆಸ್ಟ್ ಮಾಡಲಾಗ್ತದೆ. ಆಮೇಲೆ ಅದಕ್ಕೆ ಯೋಗ್ಯ ಇದ್ದರೆ ಅದರಲ್ಲಿ ಅವ್ರು ಕಾರ್ಯ ಮಾಡಲಿಕ್ಕೆ ಆಸ್ಪತ್ರೆ ಕೊಡ್ತಾರೆ. ಶಿಷ್ಯರಾಗದರ ಆ ಕಡೆ ಉಳೀತು, ಕೆಲಸ ಮಾಡಲಿಕ್ಕೆ ಸಹಿತ ಆಸ್ಪತ್ರೆ ಸಿಗೋದಿಲ್ಲ. ಅಂಥ ಒಂದು ಸಂಸ್ಥೆ ಇದು ಇದೆ. ಈ ಸಂಸ್ಥೆ ಎಷ್ಟು ದೊಡ್ಡದಿದೆ ಅಂಬಕ್ಕೆ ನಮ್ಮ ಪತ್ರಕರ್ತರಿಗೆ ಒಂದು ಕಲ್ಪನೆ ಇದ್ದೇ ಇರ್ತದೆ. ಆದರೂ ನಾನು ಹೇಳ್ತೀನಿ, ಒಂದು ರಾಷ್ಟ್ರ ಮತ್ತೊಂದು ಇದರಲ್ಲಿ ಯು ಎನ್ ಎ ಮೆಂಬರ್ ಆಗ್ತಾರೆ. ಯು ಎನ್ ಎ ಮೆಂಬರ್ ಆಗಬೇಕಾದ್ರೆ ಒಂದು ರಾಷ್ಟ್ರ ಬೇಕು. ಭಾರತ, ಪಾಕಿಸ್ತಾನ, ಅಫ್ಘಾನಿಸ್ತಾನ ಯಾವ್ದಾರು ಒಂದಿದ್ರೆ. ಆದರೆ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಈ ಸಂಸ್ಥೆ ಅದರದೊಂದು ಸದಸ್ಯ ಇದೆ. ಅಂದರೆ ಒಂದು ರಾಷ್ಟ್ರಕ್ಕೆ ಸಿಗ್ತಕ್ಕಂಥ ಗೌರವ ಈ ಸಂಸ್ಥೆಗಿದೆ. ಆಮೇಲೆ ಹೆಣ್ಮಕ್ಳ ಬಗ್ಗೆ ಬೇಕಾದಷ್ಟು ಜನರು ಮಾತಾಡ್ತಾರೆ, ರಾಜಕಾರಣಿಗಳು ಆಡ್ತಾರೆ, ಮಠಾಧೀಶರು ಆಡ್ತಾರೆ. ಯಾವುದೇ ಮಠಕ್ಕೆ ಹೆಣ್ಮಕ್ಳಿಗೆ ಗುರುಗಳಾಗಿ ಮಾಡಿಲ್ಲ. ಹೆಣ್ಮಕ್ಳು ತಮ್ಮದೇ ಇವ್ರು ಮಾಡಲ್ಲ ಅಂತ ಬ್ಯಾಸರ್ಸೆ ತಮ್ಮದೇ ಒಂದು ಮಠ ಕಟ್ಕೊಂಡ್ರು ಅವರು ಹೆಣ್ಮಕ್ಳು. ಆದರೆ ಗಂಡಸ ಮಕ್ಕಳು ಇದ್ದ ಮಠದಾಗ ಹೆಣ್ಮಕ್ಳಿಗೆ ಮಠಾಧೀಶರಂತ ಯಾರೂ ತನ್ಬರಿ ಅಂತ ಮಾಡ್ಕೊಂಡಿಲ್ಲ. ಆದರೆ ಇದು ಒಂದೇ ಒಂದು ಸಂಸ್ಥೆ ಇಡೀ ಜಗತ್ತಿನಲ್ಲಿ ಕೇವಲ ಹೆಣ್ಮಕ್ಳು ನಡೆಸ್ತಾರೆ, ಗಂಡಸ ಮಕ್ಕಳು ಅದಕ್ಕೆ ಸಹಕಾರಿಯಾಗಿರ್ತಾರೆ.
ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಮಂಗಳ ಬಹೆಂಜಿ, ಕೇಂದ್ರದ ಹಿರಿಯ ರಾಜಯೋಗ ಶಿಕ್ಷಕಿ ಬಿ ಕೆ ಗುರುದೇವಿ ಅಕ್ಕನವರು ಉಪಸ್ಥಿತರಿದ್ದರು.